ಯಾರಿಗೆಲ್ಲ ಗೊತ್ತು ನಮ್ದು ಮುಖ ಹೊಟ್ಟೆಯ ಕನ್ನಡಿ ಅಂತೆ? ಹೆಂಗೆ ಅಂತ ಹೇಳಿದ್ರೆ, ಯಾರಿಗೆಲ್ಲ ಪ್ರಾಪರ್ ಡೈಜೆಷನ್ ಚೆನ್ನಾಗಿರೋದಿಲ್ವೋ, ಸೊ ಅವ್ರಿಗೆ ಮುಖದಲ್ಲಿ ಗೊತ್ತಾಗ್ಬಿಡುತ್ತೆ. ಹೆಂಗೆ ಅಂದ್ರೆ, ಮುಖದಲ್ಲಿ ಕಲೆಯಾಗೋದು, ಪಿಂಪಲ್ಸ್ ಬರೋದು ಪದೇ ಪದೇ, ಮತ್ತೆ ಡ್ರೈ ಸ್ಕಿನ್ ಆಗೋದು, ಆ ಪಿಂಪಲ್ಸ್ ಹಂಗೆ ಕಲೆಯಾಗಿ ಉಳ್ಕೊಂಡ್ಬಿಡೋದು, ಇದೆಲ್ಲನೂ ನಮ್ದು ಹೊಟ್ಟೆ ಕರೆಕ್ಟ್ ಇಲ್ಲ ಅಂತ ಹೇಳಿದ್ರೆ ಮುಖದಲ್ಲಿ ಗೊತ್ತಾಗೋದು. ಗ್ಲೋನೆಸ್ ಇಲ್ದೇ ಇರೋದು, ಡ್ರೈ ಸ್ಕಿನ್ ಆಗ್ಬಿಡೋದು, ಇದೆಲ್ಲನೂ ಒಂದು ಡೈಜೆಷನ್ ಪ್ರಾಬ್ಲಮ್ ಇಂದ ಬರೋದು. ಸೊ ಹೆಂಗೆ ಚೆನ್ನಾಗಿ ಮಾಡ್ಕೊಳೋದು ಅಂತ ಹೇಳಿದ್ರೆ, ನಮ್ದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಕಾರ ನಮ್ದು ಗ್ಲೋಬಲ್ ಫಿಲಾಸಫಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಪರ್ ಡೇಗೆ ನಮ್ದು ಊಟಗಳಲ್ಲಿ 25 ಗ್ರಾಮ್ ಅಷ್ಟು ಫೈಬರ್ ಇಂಟೇಕ್ ನ ಮಾಡ್ಬೇಕಾಗುತ್ತೆ. ಸೊ ಯಾರೆಲ್ಲ ಮಾಡಕ್ ಆಗ್ತಾ ಇದೆ, ಹೆಂಗ್ ಮಾಡ್ತಾ ಇದ್ದಾರೆ, ಸೊ ಪ್ರಾಪರ್ ವೇನಲ್ಲಿ ಯಾರೆಲ್ಲ ಫ್ರೂಟ್ಸ್, ವೆಜಿಟೇಬಲ್, ತರಕಾರಿ, ಸೊಪ್ಪು ಈ ತರ ಎಲ್ಲ ಮಾಡ್ಕೊಂಡು ಬ್ಯಾಲೆನ್ಸ್ಡ್ ಆಗಿ ತಿನ್ನಕ್ ಆಗ್ತಾ ಇದೆ. ಸೊ ಇವಾಗ ಫುಡ್ ಮೆಥಡ್ ಅಲ್ಲಿ ಹೆಂಗ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಸಣ್ಣ ಪ್ರಮಾಣ, ದೊಡ್ಡ ಪ್ರಮಾಣದಲ್ಲಿ ಬೇಯಿಸ್ಕೊಂಡು ತಿನ್ಬೇಕಾಗುತ್ತೆ. ಸೊ ಅದರಲ್ಲಿ ಪ್ರಾಪರ್ಲಿ ನ್ಯೂಟ್ರಿಷನ್ ಫೈಬರ್ನ ಸಿಗ್ಬೇಕಂತ ಹೇಳಿದ್ರೆ, ಸೊ ಹಣ್ಣುಗಳಲ್ಲಿ, ತರಕಾರಿಗಳಲ್ಲಿ ಸಿಪ್ಪೆನ ತೆಗೆದು ಬಿಟ್ಟು ನಾವು ತಿಂತಾ ಇದ್ದೀವಿ. ಸೊ ಎಷ್ಟು ಸಿಗ್ತಾ ಇದೆ, ಎಷ್ಟು ಪ್ರಮಾಣದಲ್ಲಿ ಸಿಗ್ತಾ ಇದೆ ಗೊತ್ತಿಲ್ಲ ಕ್ವಾಂಟಿಟಿನಲ್ಲಿ. ಸೊ 25 ಗ್ರಾಮ್ ಅಷ್ಟು ತಿಂದ್ರೇನೆ ನಮ್ದು ಪರ್ ಡೇಗೆ ಡೈಜೆಷನ್ ಸಿಸ್ಟಮ್ನ ಚೆನ್ನಾಗಿ ಮಾಡ್ಕೊಳಕ್.